ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ದಿ ಅರ್ಬನ್ ಬ್ಯಾಂಕ್ ಚುನಾವಣೆಯ ದಲಿತ ಮುಖಂಡರಾದ ಮುತ್ತಪ್ಪ ಚಮಲಾಪುರ ನಾಮಪತ್ರ ಸಲ್ಲಿಸಿದರು. ಜನವರಿ 19ರಂದು ನಡೆಯಲಿರುವ ಪಟ್ಟಣದ ಸಹಕಾರಿ ಕೋಆಪರೇಟಿವ್ ಬ್ಯಾಂಕ್ ಇದರ ಆಡಳಿತ ಮಂಡಳಿ ನಿರ್ದೇಶಕರು ಚುನಾವಣೆಗೆ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಪುರಸಭೆ ಸದಸ್ಯರಾದ ದಲಿತ ಸಮಾಜ ಪರವಾಗಿ ಮುಖಂಡರು ಮುತ್ತಪ್ಪ ಚಮಲಾಪುರ್ ಶುಕ್ರವಾರ ತಮ್ಮ ಅಪಾರ ಬೆಂಬಲದೊಂದಿಗೆ ಆಗಮಿಸಿ ಸಹಾಯಕ ಚುನಾವಣಾಧಿಕಾರಿ RB Dannurmath ಇವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ JB Mutgi ಮಾತನಾಡಿ, ದಲಿತ ಸಮಾಜದ ಮುಖಂಡರಾದ ಮುತ್ತಪ್ಪ ಚಮಲಾಪುರ ಅವರು ಇಂದು ನಾಮಪತ್ರ ಸಲ್ಲಿಸಿದರು. ಸರ್ವ ಸಮಾಜದ ಬಾಂಧವರು ಪ್ರೀತಿಗೆ ಪಾತ್ರರಾಗಿದ್ದು, ಸಾಮಾಜಿಕ ಕಳವಳ ಹಾಗೂ ಸೇವಾ ಮನೋಭಾವ ಹೊಂದಿದವರಾಗಿದ್ದಾರೆ. ಅವರ ಗೆಲುವಿಗೆ ಎಲ್ಲ ಮತದಾರರು ಬಾಂಧವರು ಮತ ಆಶೀರ್ವಾದ ಮಾಡಬೇಕೆಂದು ಈ ಸಮಯದಲ್ಲಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ SP Kattimani, ಪುರಸಭೆ ಸದಸ್ಯರು ಪರಶುರಾಮ್ ತಂಗಡಿಗೆ, ಅಣ್ಣಾಜಿ ಜಗತಾಪ್, ತಿಪ್ಪಣ್ಣ ಸಜ್ಜನ್, ಪ್ರಕಾಶ್ ಹಜೇರಿ, ಮಂಜುನಾಥ ಶೆಟ್ಟಿ, ಮಾಂತೇಶ್ ಮುರಾಳ್, ಸುರೇಶ್ ಹಜೇರಿ, ಮಾನ್ಸಿಂಗ್ ಕೊಕಟ್ನೂರ್, ಮಹಬೂಬ್ ಕೆಂಬಾವಿ, ಗೋಪಾಲ್ ಬಿಜಾಪುರ್ ಹಾಗೂ ಊರಿನ ಅಪಾರ ಬೆಂಬಲದೊಂದಿಗೆ ಇವತ್ತು
ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಸರ್ವ ಸಮಾಜದ
ನಾಮಪತ್ರ ಸಲ್ಲಿಸಿದರು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಮಾಡ್ಕೋತೀನಿ. ತಾಳಿಕೋಟೆಯ ಎಲ್ಲ ಸಮಾಜದ ಜೊತೆ ಒಡನಾಟವನ್ನು ಹೊಂದಿರತಕ್ಕಂತಹ ಶ್ರೀಯುತ ಮುತ್ತಪ್ಪ ಚಮಲಾಪುರ ಅವರು ತಾಳಿಕೋಟೆಯ ಪ್ರತಿಯೊಬ್ಬ ನಾಗರಿಕರು ಕೂಡ ಚಿರಪರಿಚಿತವಾದಂಥ ವ್ಯಕ್ತಿ. ಇಂಥವರು ಈ ಆಡಳಿತ ಮಂಡಳಿಯಲ್ಲಿ ಇದ್ರೆ, ನಿರ್ದೇಶಕರಾಗಿದ್ರೆ ಈ ಬ್ಯಾಂಕಿಗೆ ಇನ್ನಷ್ಟು ಬಲ ತುಂಬಿದಂತಾಗ್ತದೆ. ಮತ್ತು ತಾಳಿಕೋಟೆಯ ಸರ್ವ ಸಮಾಜದ ಹಿತದೃಷ್ಟಿಯಿಂದ ಮತ್ತು ಈ ಬ್ಯಾಂಕಿನ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ದಯಮಾಡಿ ಮತದಾರರು ಏನು ಈ ಸಹಕಾರಿ ಬ್ಯಾಂಕಿನ ಮತದಾರರು ಏನಿದ್ದೀರಿ, ದಯಮಾಡಿ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀ ಮುತ್ತಪ್ಪ ಚಮಲಾಪುರ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ಈ ಮೂಲಕ ಎಲ್ಲರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ಕೋತೀನಿ ಮತ್ತು ಕೈ ಜೋಡಿಸಿ ವಿನಂತಿಯನ್ನು ಮಾಡ್ಕೋತೀನಿ. ಯಾಕೆಂತಂದ್ರೆ ಇಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಅವರದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿಕೊಂಡಿರ್ತಾರೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಹೆಸರನ್ನು ಮಾಡಿರ್ತಾರೆ. ವಿವಿಧ ಕ್ಷೇತ್ರಗಳಲ್ಲಿ ಅನುಭವದ ರೂವಾರಿಗಳಾಗಿರ್ತಕ್ಕಂಥ ಮುತ್ತಪ್ಪ ಚಮಲಾಪುರ ಅವರು ಈ ಕ್ಷೇತ್ರದಲ್ಲಿ ಮತ್ತು ಈ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಗೆಲುವು ಕೂಡ ಶತಸಿದ್ಧ ಅಂತೇಳಿ ಇವತ್ತು ಇಲ್ಲಿನ ಸೇರಿರ್ತಕ್ಕಂಥ ಜನರು ಅವರಿಗೆ ವಿಶ್ವಾಸದ ಮಾತುಗಳನ್ನಾಡಿ ಇವತ್ತು ನಾಮಪತ್ರ ಸಲ್ಲಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ಮತ್ತು ಈ ದಯಮಾಡಿ ವಿನಂತಿಯನ್ನು ಮಾಡ್ಕೋತೀನಿ, ಸಮಾಜದ ವತಿಯಿಂದ, ತಾಳಿಕೋಟೆಯ ವತಿಯಿಂದ ಮತ್ತು ಬ್ಯಾಂಕಿನ ವತಿಯಿಂದ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿಸಿಕೊಳ್ತೇನೆ.